ಬದಲಾವಣೆ ಯಾಕಂತ ನಿಮ್ಗೆ ಅನಿಸ್ತೈತೆ ಅಂದ್ರೆ, ಭಾಳ ಮಂದಿ ನಮ್ಮ ಲೀಡರ್ಸ್ ಪಕ್ಷ ಕಟ್ಬೇಕನ್ನುವಂಥ ಸಂಘಟನೆ ಇದೆ, ವಿವಿಧ ಸಮಾಜಗಳು ಎಲ್ಲರೂ ಕೂಡಿ ಕಟ್ಬೇಕನ್ನುವಂಥ ಭಾವನೆಯಲ್ಲಿ ನಿಮಗೇನು ಅನ್ನಿಸ್ತೈತೆ ಅಂದ್ರೆ, ಅದು ಬೇರೆ ಬೇರೆ ರೀತಿಯಾಗಿ ಮಾಧ್ಯಮಗಳಿಂದ ವರದಿ ಕೆಲವು ಆಗೋದ್ರಿಂದ ತಪ್ಪು ಸಂದೇಶ ಇದೆ.
ಹ್ಞೂ. ಹಾಂ.
ಒಟ್ಟಿನ ಮೇಲೆ ಸಂಘಟನೆ ಕಡೆ ಗಮನ ಇದೆ ಎಲ್ಲರದು.
ಹಾಂ.
ಆಮೇಲೆ ಏನೇ ವಿಚಾರ ಯಾವುದೇ ಬದಲಾವಣೆ ಇಂಥವು ಏನೇ ಮಾತಾಡ್ತಿದ್ರೆ ಹೈಕಮಾಂಡ್ ನಮ್ಮ ಎಲ್ಲ ಶಾಸಕರ ಸೂಚನೆ ಕೊಟ್ಟೈತಿ, ನೀವು ಯಾರೂ ಮಾತನಾಡಬಾರ್ದು ಅಂತ. ಅದಕ್ಕೆ ಆ ವಿಷಯ ನಾವು ಯಾರು ಮಾತಾಡಲ್ಲ. ಸಂಘಟನೆ ಬಗ್ಗೆ ಮಾತಾಡ್ತೀವಿ, ಮುಖ್ಯಮಂತ್ರಿಗಳ ಬಗ್ಗೆ ಮಾತಾಡ್ತೀವಿ, ಕೆಪಿಸಿಸಿ ಅಧ್ಯಕ್ಷರ ಬಗ್ಗೆ ಮಾತಾಡ್ತೀವಿ. ಒಳ್ಳೆ ಕೆಲಸ ಮಾಡತ್ತಾರೆ, ಎಲ್ಲರೂ ಕೂಡ ಒಗ್ಗಟ್ಟಾಗಿ ಕೆಲಸ ಮಾಡ್ಕೊಂತ ಭಾವನೆ ಇದೆ. ಅದು ಏನೇ ವಿಚಾರ ಇದ್ರೂ ಅದು ಹೈಕಮಾಂಡಿಗೆ ಗೊತ್ತು ಅಂತ ನಮ್ಗೆ ಯಾರಿಗೂ ಗೊತ್ತಿಲ್ಲ.
ಅಲ್ಲ ಸರ್, ಈಗ ಮಾತಾಡಬಾರ್ದು ಅಂತ ಹೇಳ್ತೀರಿ. ಜಾರಕಿಹೊಳಿ ಅವರು ಓಪನ್ ಆಗಿ ಹೇಳ್ತಾರೆ, ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿ ನಾನು. ಹಾಂ, ಎರಡು ಸ್ಥಾನದ ಯಾಕೆ ಡಿ.ಕೆ.
ಅವ್ರೊಬ್ಬರಿಗೆ ಎರಡು ಸ್ಥಾನ ಯಾಕೆ?
ಶಿವಕುಮಾರ್ ಅವರಿಗೆ ಇನ್ಡೈರೆಕ್ಟ್ ಕೇಳ್ತಿದ್ದಾರೆ.
ನನಗೆ ಕೇಳಿದ್ರೆ ಏನು ಹೇಳ್ಬೇಕು? ನಮ್ಗೆ ಹೈಕಮಾಂಡ್ ಈಗ ಏನು ಹೇಳ್ಯಾರ, ನೀವು ಮಾತಾಡ್ಬಿಡೋದ್ಮೇಲೆ ನಾವು ಮಿಕ್ಕಿ ಮಾತಾಡೋಕೆ ಬರುತ್ತಾ?
ಹಾಂ ಹಾಂ ಹಾಂ.
ಮಾತಾಡೋಕೆ ಬರೋಲ್ಲ. ನಾನು ಅಷ್ಟು ದೊಡ್ಡ ಮಟ್ಟ ಲೀಡರ್ ಅಲ್ಲ.
ಸರ್, ಈಗ ಚರ್ಚೆ ಆಗ್ತಾ ಇರೋದು ಕೆಪಿಸಿಸಿ ಅಧ್ಯಕ್ಷರ ಮೇಲೆ ಯಾಕೆ ಟವಲ್ ಹಾಕಿದ್ರು? ಚೇರ್ ಮೇಲೆ ಸಿಎಂ ಚೇರ್ ಮೇಲೆ ಯಾರು ಯಾವ ಟವಲ್ ಹಾಕಿದ್ರು? ಅದು ಭಾಳ ಕುದಿದೈತಿ.
ಎಲ್ಲ ಇದು ಏನೇ ಇದ್ರು ನಾವಲ್ಲಿ ಹೈಕಮಾಂಡ ಮಾತಾಡ್ಬೇಕು ಗೊತ್ತಾ? ನಾವು ಯಾರು ಮಾತಾಡೋಂಗಿಲ್ಲ.
ಅಲ್ಲ ಸರ್, ಈಗ
ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರ ಆದೇಶ ಆದಮೇಲೆ ಯಾರು ಮಾತಾಡ್ತಾರ?
ಅಲ್ಲಿ ಕೆ.ಎನ್. ರಾಜಣ್ಣ ಮಾತಾಡಕತ್ತಾರ, ಜಾರಕಿಹೊಳಿ ಮಾತಾಡಕತ್ತಾರ, ಎಲ್ಲರೂ ಮಾತಾಡಕತ್ತಾರಲ್ಲ ಸರ್ ನಿಮ್ಮವ್ರು.
ಅಲ್ಲ, ನಾವು ಪಕ್ಷದ ಶಿಸ್ತು ಏನಿದಲ್ಲ ಆ ರೀತಿಯಾಗಿ ಪಕ್ಷದ ಹೈಕಮಾಂಡ್ ಏನು ಹೇಳೈತಿ ಹಂಗೆ ನಡ್ಕೊಳತ್ತೀವಿ.
ಈಗ ಜಾರಕಿಹೊಳಿ ಅವರು ಇವತ್ತು ಇನ್ನೊಂದು ಮಾತು ಹೇಳ್ಯಾರ, ಸಿದ್ದರಾಮಯ್ಯನವ್ರು ನಮಗೆ ಬೇಕು, ಅವ್ರು ರಾಜಕೀಯ ನಿವೃತ್ತಿ ಆದರೂ ಪಕ್ಷದ ಜೊತೆಗೆ ಅವ್ರು ಇರಲೇಬೇಕು, 2028 ಚುನಾವಣೆ ಅವ್ರ ನೇತೃತ್ವದಾಗ ನಾವು ಮಾಡ್ತೀವಿ ಅಂತ ಹೇಳಿ.
ಅಲ್ಲ, ಸಿದ್ದರಾಮಯ್ಯ ಸಾಹೇಬ್ರ ಎಲ್ಲರೂ ರಾಜಕೀಯ ಬಿಡ್ತೀವಿ ಅಂತ ಯಾರನ್ನೂ ಇಲ್ಲ.
ಹಾಂ
ಎಲ್ಲಿ ಹೇಳ್ಯಾರ?
ಹಾಂ
ಯಾವುದೂ ಹೇಳಿಲ್ಲ.
ಹಾಂ.
ಏನಾಗೈತಿ, ಸ್ವಲ್ಪ ಒಂದು ಒಳ್ಳೆ ಸರ್ಕಾರ ನಡೆದಾಗ ಸಣ್ಣ ಪುಟ್ಟ ಗೊಂದಲ ಪ್ರಜಾಪ್ರಭುತ್ವದ ಸಹಜಿಕ ಒಂದು ಪಕ್ಷದಲ್ಲಿ ಅಂಥವು ನಡೆದ್ರೆ ಹೊರದೊತ್ತಾಗಿ ಅಥವಾ ಅದು ಹಂಗಾತು ಇದು ಹಿಂಗಾತಲ್ಲ, ಸರ್ಕಾರ ಗಟ್ಟಿರ್ತೈತಿ. ಈಗೂ ನಾವು ಇರ್ತೀವಿ, ಮುಂದೂ ನಾವು ಬರ್ತೀವಿ.
ಕಾಂಗ್ರೆಸ್ಸಿಗೆ ಸಿದ್ದರಾಮಯ್ಯನವರು ಅನಿವಾರ್ಯ.
ಅಲ್ಲಿ ಎಲ್ಲರೂ ಅನಿವಾರ್ಯ.
ಹಾಂ
ಸಿದ್ದರಾಮಯ್ಯ ಸಾಹೇಬರು ಬೇಕು, ಡಿ.ಕೆ. ಶಿವಕುಮಾರ್ ಸಾಹೇಬರು ಬೇಕು, ಜಾರಕಿಹೊಳಿ ಸಾಹೇಬರು ಬೇಕು, ರಾಜನೂ ಬೇಕು, ಆಮೇಲೆ ಎಲ್ಲ ಮುಖಂಡರು ಬೇಕು ಅಂದಾಗ ಪಾರ್ಟಿ.
ಹಾಂ.
ಅಲ್ಲ ಸರ್, ಈಗ ಆಂತರಿಕವಾಗಿ ಬದಲಾವಣೆ ಬಗ್ಗೆ ಚರ್ಚೆ ಆಗ್ತಿದೆಯಲ್ಲ, ಅದಕ್ಕೆ.
ಅಲ್ಲಿ ಏನೋ ತೀರ್ಮಾನ ಮಾಡಿದ್ರು ಹೈಕಮಾಂಡ್ ಮಾಡಿದ್ರೆ ನಮ್ಮ ಕೈಗೆ ಎಲ್ಲಿದೆ ಅಧಿಕಾರ?
ಅಲ್ಲ, ಈಗ ನಾವು ನಿಮ್ಮ ವೈಯಕ್ತಿಕ ಕೋನರೆಡ್ಡಿ ಅವರ ವೈಯಕ್ತಿಕ ಅಭಿಪ್ರಾಯ, ಸಿದ್ದರಾಮಯ್ಯನವರು 5 ವರ್ಷ ಇರಬೇಕೋ ಬೇಡವೋ?
ಅಲ್ಲ, ನಾವು ಸರ್ಕಾರ ಇರ್ಬೇಕಾದ್ರೆ ಸಿದ್ದರಾಮಯ್ಯ ಇದ್ದೇ ಇರ್ತಾರಲ್ಲ.
ಹಾಂ
ಈಗ ಈ ಡಿ.ಕೆ. ಶಿವಕುಮಾರ್ ಸಾಹೇಬ್ರು ಪಕ್ಷ ಕಟ್ಕೊಂಬಂದಾರ.
ಹಾಂ
ಈಗ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯ ಸಾಹೇಬ್ ಮುಂದುವರೆದಾರ. ಒಳ್ಳೆ ಸರ್ಕಾರ ಕೊಡಕತ್ತೀವಿ, 5 ಗ್ಯಾರಂಟಿ ಜಾರಿ ಮಾಡೀವಿ. ಇದಕ್ಕೆ ಇನ್ನು ಹೆಚ್ಚಿಂದ ಏನು ಮಾಡ್ಬೇಕು? ಆಮೇಲೆ ರಾಜ್ಯದ ಅಭಿವೃದ್ಧಿ ಮಾಡಕತ್ತೀವಿ. ಉದಾಹರಣೆ ನನ್ನ ಕ್ಷೇತ್ರಕ್ಕೆ ಬರ್ರಿ, ನವಲಗುಂದ ವಿಧಾನಸಭಾ ಕ್ಷೇತ್ರಕ್ಕೆ ಯಾರು ಮಾಡಿದಷ್ಟು ಕೆಲಸ ಮಾಡಿದ್ದೀನಿ. ನಮಗೆಲ್ಲರಿಗೆ ಹೆಮ್ಮೆ ಇದೆ ಸರ್ಕಾರ ಬಗ್ಗೆ. ಆದ್ರೆ ಏನೋ ಬದಲಾವಣೆ ಬಗ್ಗೆ ದಯವಿಟ್ಟು ನಾನು ಕೇಳಬೇಡಿ.
ಹಾಂ.
ಸರ್, ಈ ಬಾದಾಮಿ ಕಳ್ದ.